ನಮಸ್ಕಾರ, S R Shetty's Kitchenಗೆ ಸ್ವಾಗತ. ಬನ್ಸಿರುವ ಹಾಕ್ಬಿಟ್ಟು ಮಸಾಲ ಉಪ್ಪಿಟ್ಟು ಮಾಡೋದು ಹೇಗೆ ನೋಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದೇ ಥರ ರುಚಿಕರ ಅಡುಗೆಗೋಸ್ಕರ S R Shetty's Kitchenಗೆ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. ನೋಡಿ, ಕುಕ್ಕರ್ಗೆ ಒಂದು ಮುಕ್ಕಾಲು ಕಪ್ನಷ್ಟು ಈತಕವರೆನ ತೊಳೆದ್ಬಿಟ್ಟು ಹಾಕಿದ್ದೀನಿ. ಒಂದು ಕಪ್ನಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ವಿಸಿಲ್ ಮಾಡ್ಕೊಳ್ಳೋಣ. ಇದನ್ನು ಮೊದಲಿಗೆ ಇದನ್ನು ಬೇಯಿಸಿ ಇಟ್ಕೋಬೇಕು. ನೋಡಿ, ಇಲ್ಲಿ ಒಂದು ಕಪ್ನಷ್ಟು ಬನ್ಸಿ ರವೆನ ಹುರಿದಿಟ್ಕೊಂಡಿದ್ದೀನಿ. ಮುಕ್ಕಾಲು ಕಪ್ನಷ್ಟು ಈ ಅವರೆಕಾಳು ಇತ್ಕವರೆಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಬೇಯಿಸಿರುವಂತಹ ನೀರನ್ನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ನಷ್ಟು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಎರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕರಿಬೇವು ಇಟ್ಕೊಂಡಿದ್ದೀನಿ, ಉಪ್ಪು ಇಟ್ಕೊಂಡಿದ್ದೀನಿ, ಸಾಸಿವೆ ಬೇಕಾಗುತ್ತೆ, ಉದ್ದಿನಬೇಳೆ, ಕಡಲೆಬೇಳೆ. ಜೊತೆಗೆ ಇದು ಮಸಾಲ ಉಪ್ಪಿಟ್ಟಾಗಿರೋದ್ರಿಂದ ಒಂದು ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ನೋಡಿ, ಮಸಾಲಾಗೆ ನಾನಿಲ್ಲಿ ಒಂದು ಇಂಚಿನಷ್ಟು ಶುಂಠಿ ಇದೆ, ಸ್ವಲ್ಪ ಚಕ್ಕೆ, ಮೂರು ಲವಂಗ, ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ ನಾನು ಐದು ತೊಗೊಂಡಿದ್ದೀನಿ. ಸ್ವಲ್ಪ ಒಣಮೆಣ್ಸಿಕಾಯಿನೂ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಪೇಸ್ಟ್ ಮಾಡ್ಕೊಂಡು ಇಟ್ಕೊಳ್ಳೋಣ. ದಪ್ಪ ತಳ ಇರುವಂತಹ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಬೇಕಲ್ವ, ಅದರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಎಣ್ಣೆ ಬಿಸಿಯಾಗಲಿ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ನಾನಿಲ್ಲಿ ಕೊತ್ತಂಬರಿ ಕರಿಬೇವನ್ನ ಮಿಕ್ಸಿಗೆ ಹಾಕಿಲ್ಲ. ನೀವು ಸಬ್ಸಿಗೆ ಸೊಪ್ಪು ಹಾಕಿಲ್ಲ ಅಂತಂದಾಗ ಸ್ವಲ್ಪ ಪುದೀನ, ಕೊತ್ತಂಬರಿ, ಕರಿಬೇವು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಎಣ್ಣೆ ಬಿಸಿಯಾಗಿದೆ, ಅದಕ್ಕೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ ಸ್ವಲ್ಪ ಹೊಂಬಣ್ಣ ಬರಲಿ. ನೋಡಿ, ಸ್ವಲ್ಪ ಹೊಂಬಣ್ಣ ಬಂದಿದೆ. ನಾನು ಶೇಂಗಾ ಎಣ್ಣೆ ಬಳಸೋದ್ರಿಂದ ಈ ಥರ ಬರುತ್ತೆ ಹೊಗೆ. ಇದಕ್ಕೆ ಕಟ್ ಮಾಡಿರುವಂತಹ ಈರುಳ್ಳಿ ಮತ್ತು ಕರಿಬೇವು ಹಾಕೋಣ. ಇದು ಸ್ವಲ್ಪ ಹೊಂಬಣ್ಣ ಬರಬೇಕು. ನೋಡಿ, ಸ್ವಲ್ಪ ಇದು ಹೊಂಬಣ್ಣ ಹಾಕಿದಂಗೆ ನಾನು ಇದಕ್ಕೆ ಕಟ್ ಮಾಡಿರುವಂತಹ ಸಬ್ಸಿಗೆ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಸಬ್ಸಿಗೆ ಸೊಪ್ಪು ಮತ್ತು ಅವರೆಕಾಯಿ ಒಳ್ಳೆ ಕಾಂಬಿನೇಷನು. ಈಗಾಗಲೇ ಈ ಪೇಸ್ಟ್ ಮಾಡ್ಕೊಂಡ್ವಲ್ಲ, ಈ ಪೇಸ್ಟ್ನು ಇದಕ್ಕೆ ಹಾಕೋಣ. ಇದನ್ನು ಸ್ವಲ್ಪ ಹುರ್ಕೋಬೇಕು. ಈರುಳ್ಳಿ ಇವಾಗ ಚೆನ್ನಾಗಿ ಬಾಡ್ಸಿದಾಗಿದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗಾಗಲೇ ನಾವು ಅವರೆಕಾಯಿ ಬೇಯಿಸುವಾಗ ನೀರಿತ್ತಲ್ವ, ಆ ನೀರು ಜೊತೆಗೇನೆ ಒಂದು ಕಪ್ಪಿಗೆ ಎರಡು ಅರ್ಧ ಅಥವಾ ಮೂರು ಕಪ್ನಷ್ಟು ನೀರನ್ನ ಹಾಕೋಬೋದು. ನಾನಿಲ್ಲೀಗ ಬೇಯಿಸಿದಂತಹ ಅವರೆಕಾಯಿ ನೀರು ಹಾಕ್ತಾ ಇದ್ದೀನಿ.
ಜೊತೆಗೆ ನೀರನ್ನು ಹಾಕ್ಕೊತಾ ಇದ್ದೀನಿ. ಟೋಟಲ್ ಆಗಿ ನಾನಿಲ್ಲಿ ಎರಡು ಅರ್ಧ ಕಪ್ ಹಾಕಿದ್ದೀನಿ. ಮೂರು ಕಪ್ಪನ್ನು ಹಿಡಿಸುತ್ತೆ ನೀರು ನಿಮಗೆ. ನಿಮಗೆ ಸಾಫ್ಟ್, ನಿಮಗೆ ಸ್ವಲ್ಪ ಮೃದುವಾಗಿರಬೇಕು ಅಂದರೆ ಮೂರು ಕಪ್ಪನ್ನು ಹಾಕ್ಕೋಬೋದು. ಇದಕ್ಕೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಇದಿವಾಗ ಕುದಿ ಬರಲಿ. ಕುದಿ ಬಂದ ನಂತರ ನಾವು ಇದಕ್ಕೆ ಅವರೆಕಾಯಿ ಮತ್ತು ರವೆನ ಹಾಕ್ಕೋಬೇಕಾಗತ್ತೆ. ನಾನು ಈಗಾಗಲೇ ರವೆನ, ಬನ್ಸಿ ರವೆನ ಹುರಿದು ಇಟ್ಕೊಂಡಿದ್ದೀನಿ. ಆ ರವೆನ ಇದಕ್ಕೆ ಹಾಕ್ಕೋಬೇಕಾಗತ್ತೆ. ನೋಡಿ, ನೀರು ಚೆನ್ನಾಗಿ ಮರಳ್ತಾ ಇದೆ ಅಲ್ವಾ? ಇವಾಗ ನಾವು ಬೇಯಿಸ್ಕೊಂಡಿರುವಂತಹ ಅವರೆಕಾಯಿ ಹಾಕ್ಕೊಳ್ಳೋಣ. ನೋಡಿ, ಒಂದೇ ವಿಸಿಲಿಗೆ ಎಷ್ಟು ಸಾಫ್ಟಾಗಿ ಬೆಂದ್ಬಿಟ್ಟಿದೆ. ಬೇಯಿಸ್ಬಿಟ್ಟೆ ಹಾಕಬೇಕು ಅವರೆಕಾಯಿನ. ಅವರೆಕಾಯಿ ಹಾಕಿದ ನಂತರ ನೋಡಿ, ಹುರಿದಿರುವಂತಹ ಬನ್ಸಿ ರವೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಈ ಕೈ ಆಡಿಸ್ತಾನೆ ಮಿಕ್ಸ್ ಮಾಡ್ಕೋಬೇಕು. ಅವಾಗ ಗಂಟಾಗಲ್ಲ. ಬನ್ಸಿ ರವೆ ಗಂಟಾಗೋದೇ ಇಲ್ಲ ಬಿಡಿ ನಿಮಗೆ. ಚೆನ್ನಾಗಿ ಕಲಸಿದ ನಂತರ ಉರಿನ ಸ್ವಲ್ಪ ಸಣ್ಣ ಮಾಡ್ಕೊಳ್ಳಿ. ಸ್ವಲ್ಪ ಇದನ್ನ ಮುಚ್ಚಿಬಿಟ್ಟು ಎರಡು ನಿಮಿಷಗಳ ಕಾಲ ಬೇಯಿಸೋಣ. ನಂತರ ತೆಗೆದ್ಬಿಟ್ಟು ಕಲಸಿ ಮತ್ತೆ ಮುಚ್ಚಿ ಬೇಯಿಸೋಣ. ನೋಡಿ, ಮಧ್ಯೆ ತೆಗೆದ್ಬಿಟ್ಟು ನಾನಿಲ್ಲಿ ನಿಂಬೆ ರಸ ಹಾಕ್ತಾಯಿದ್ದೀನಿ, ಅರ್ಧ ಹೋಳಿನಷ್ಟು. ನಿಂಬೆ ರಸ ಬೇಡ ಅನ್ನೋರು ಒಗ್ಗರಣೆ ಒಳಗಡೆ ಟೊಮೆಟೊ ಹಾಕೋಬೋದು, ಅದು ಒಂಥರ ಚೆನ್ನಾಗೇ ಇರುತ್ತೆ. ನಾನು ನಿಂಬೆ ರಸ ಬಳಸಿದ್ದೀನಿ. ಇವಾಗಲೇ ನಿಂಬೆ ರಸ ಹಾಕೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೀವೆಲ್ಲ ಬೆಂದ ಮೇಲೆ ಕೊನೆಯಲ್ಲಿ ಹಾಕ್ತೀನಂದರೆ ಅದು ಚೆನ್ನಾಗಿ ಇಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉರಿ ಸಣ್ಣ ಮಾಡ್ಕೊಂಬಿಡಿ, ನಮಗೆ ರವೆ ಎಲ್ಲ ಚೆನ್ನಾಗಿ ಹಳ್ಕೋಬೇಕಲ್ವ. ಮುಚ್ಚಿಬಿಟ್ಟು ಮತ್ತೆ ಬೇಯಿಸ್ತಾ ಇದೆ ನೋಡಿ. ಮತ್ತೆ ಒಂದ್ಸಲ ಮಧ್ಯದಲ್ಲಿ ಕಲಿಸ್ತಾ ಇದೆ ನೋಡಿ. ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ಸಾಫ್ಟಾಗಿರುತ್ತೆ. ನಿಮಗೆ ಉದುರಾಗಬೇಕು ಅಂದರೆ ಇನ್ನೂ ಕಮ್ಮಿ ನೀರು ಹಾಕ್ಕೋಬೋದು. ಮುಚ್ಚಿಬಿಟ್ಟು ಇನ್ನೊಂದು ನಿಮಿಷ ಬೇಯಿಸಿ ಆಫ್ ಮಾಡಿ ಹೀಗೆ ಬಿಡ್ತೀನಿ ಒಂದು ಐದು ನಿಮಿಷ ಈ ಪಾತ್ರೆಯಲ್ಲೇ. ನಂತರ ಸರ್ವ್ ಮಾಡ್ತೀನಿ. ನೋಡಿ, ಉಪ್ಪಿಟ್ಟು ಇವಾಗ ಚೆನ್ನಾಗಾಗಿದೆ. ಒಂದ್ಸಲ ಕಲಿಸ್ಬಿಟ್ಟು ಸರ್ವ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ತಟ್ಟೆಗೆ ಬಿಸಿ ಬಿಸಿಯಾದಂತಹ ಉಪ್ಪಿಟ್ಟನ್ನ ಈ ಕಪ್ಗೆ ಹಾಕ್ಬಿಟ್ಟು ಸರ್ವ್ ಮಾಡ್ತಾ ಇದ್ದೀನಿ. ಯಾರಾದ್ರೂ ಗೆಸ್ಟ್ ಬಂದಾಗ ಈ ಥರ ನೀವು ಕಪ್ಪಲ್ಲಿ ಹಾಕ್ಬಿಟ್ಟು ಸರ್ವ್ ಮಾಡ್ಬೋದು. ಉಪ್ಪಿನಕಾಯಿ ಬಿಸಿ ಬಿಸಿಯಾದಂತಹ ಅವರೆಕಾಯಿ ಮಸಾಲ ಉಪ್ಪಿಟ್ಟು ಸಿದ್ಧವಾಗಿದೆ. ಅದು ಬನ್ಸಿ ರವೆ ಬಳಸ್ಬಿಟ್ಟು ನೀವು ಟ್ರೈ ಮಾಡಿ ರುಚಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. S R Shetty's ಕಿಚನ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ.